ಹಾಯ್, ಹಲೋ, ನಮಸ್ಕಾರ. ಸೊ ನಮ್ಮ ಕುಡ್ಲಡಿತೆ ಅಷ್ಟಮಿ ಮುಗಿಂಡು ನನ ಬರೊಂದು ಉಪನಂಚಿನ ಮಲ್ಲ ಪರ್ಬ ಅಂದ್ ಪಂಡ ಚೌತಿ. ಸೊ ಮಾತೆರ್ಲ ಅಷ್ಟಮಿ ಮುಗಿನೇ ಚೌತಿಗೆ ಪ್ರಿಪರೇಷನ್ ಮಲ್ತೊಂದುಲ್ಲೇರು. ಚೌತಿಗೆ ನಮ್ಮ ಗಣಪತಿನ ಮೂರ್ತಿನಿ ಒಲ್ಪಡ್ದು ಕೊನಪುನಿ, ಕಿನ್ನೆ ಕಿನ್ನೆ ಗಣಪತಿನ ಮೂರ್ತಿನಿ ಇಲ್ಲ ಕೊನದು ನಮ್ಮ ಚೌತಿ ಪರ್ಬನ ಮಲ್ಪ. ಅವತ್ತಂದ್ರೆ ನಮ್ಮ ಊರುಡು ಮಲ್ಲ ಮಲ್ಲ ಮಟ್ಟದ ಚೌತಿದ ಆಚರಣೆ ಲಾಪುಂಡು. ಕುಡ್ಲಡ್ ತುಪುನಾಂಡ ನೆಹರು ಮೈದಾನ ಅದುಪ್ಪು, ಸಂಘನಿಕೇತನ ಅತನಾಂಡ ಪರಂಗಿಪೇಟೆ, ಪ್ರತಿ ಒಂಜಿ ಊರುಡ್ಲ ಚೌತಿದ ಪರ್ಬ ಮಸ್ತ್ ಗೌಜಿ ಗಮ್ಮತ್ತನ್ನು ನಡಪುಂಡು. ಸೊ ಪ್ರತಿ ಒಂಜಿ ಕೋಡಿಡ್ಲ ನಮ್ಮ ಗಣಪತಿನ ಕುಲ್ಲಾವ, ನಮ್ಮ ಮಾತೆರ್ಲ ಇಲ್ಲದಕ್ಲು ಒತ್ತು ಸೇರೊಂದು ಪೋಪ ನಮ್ಮ ಆಚರಣೆಯನ್ನು ಮಲ್ಪ. ಸೊ ವಿಘ್ನನ ಕರಿಪುನಂಚಿನ ವಿಘ್ನ ವಿನಾಶಕ್ಕೆ ಆನೆ ಮೋನೆದ ಕಿನ್ಯ ಕಿನ್ ಕಣ್ಣದ ತಡಪೆಗೆ ಬಿತ್ತ ಮಲ್ಲ ಬಂಜಿದ ವಿಘ್ನಲೇನೆ ನಿವಾರಣೆ ಮಲ್ಪನಂಚಿನ ವಿಘ್ನ ವಿನಾಶಕನ ಆರಾಧನೆಗೆ ನನ್ನ ಕೆಲವೇ ದಿನ ಬಾಕಿ. ಸೊ ಆ ದಿನದ ದುಂಬು ಗಣಪತಿನ ವಿಗ್ರಹನ ಒಲ್ಪ ಮಾತ ಮಲ್ತೊಂದುಲ್ಲೇರು ನಮ್ಮ ಕುಡ್ಲಡು. ಆ್ಯಂಡ್ ಅವೇನ ಮಲ್ಪನಂಚಿನ ಪೊರ್ಲು ಎಂಚ, ಬೇಲೆ ಏತು ದಿನ ಅವೆಕ ಸಾಗುಂಡು, ಅವೇನ ಮಾತೆಲ್ಲ ಇನ್ನಿತ ದಿನ ಈ ಒಂಜಿ ಕಾರ್ಯಕ್ರಮ ನಿಕ್ಲೆಗ್ ತೆರಿಪಾದ ಕೊರ್ಪುನಂಚಿನ ಪ್ರಯತ್ನ. ಸೊ ನಮ್ಮ ತುಳುವೆರನ ಕಟ್ಟು ಅತಂದಾಂಡ ನಮ್ಮ ಕರಾವಳಿದ ಪ್ರದೇಶಡ್ ಗಣಪತಿನ ಆರಾಧನೆ ಮಾತ ಎಂಚ ಮಾತ ಉಂಡು ಪನ್ಪನೆಲ್ಲ ತೂಂದ.
ಬಲೆ ಬಲೆ ಗಣಪಣ್ಣ ಚೌತಿಗೆ ಎರೆನ ತೂಕನ, ಇಲ್ಲನು ಶುದ್ಧ ಮಲ್ಪನ್ನ, ಪೊರ್ಲದ ಮನೆಟೆ ಕುಲ್ಲೆನ್ನ. ಗಜಮುಖ ಗಣಪತಿಯೇ ಗಣ್ ಗಣ್ ಗಣಪತಿಯೇ, ಗಜಮುಖ ಗಣಪತಿಯೇ ಗಣ್ ಗಣ್ ಗಣಪತಿಯೇ.
ಸೊ ನಮ್ಮ ಇನಿ ಮಣ್ಣಗುಡ್ಡೆ ಉಪ್ಪುನಂಚಿನ ಗಣಪತಿನ ವಿಗ್ರಹ ತಯಾರಕದ ಒಂಜಿ ಪ್ರದೇಶಕ್ಕೆ ಬೈದ. ಸೊ ಮೂಲು ಮಾತ ರೀತಿಯ ಗಣಪತಿನ ವಿಗ್ರಹನ ತೂವಲಿ. ಒಂಜಿ ಫೀಟ್ ಹಿಡ್ದು ಬರ್ತದೆ ಏಳೆಲ್ಮ ಫೀಟ್ದಲ್ಲ ಮಸ್ತ್ ಮಲ್ಲ ಮಟ್ಟದ ಗಣಪತಿನ ವಿಗ್ರಹನ ತುಯರ್ ತಿಕ್ಕೊಂಡು. ಸೊ ಸ್ಪೆಷಲಿ ನಮ್ಮ ಮುಲ್ಪ ಕುಡ್ಲಡು ಆಚರಣೆ ಮಲ್ಪನಂಚಿನ ಸಂಘನಿಕೇತನ ಅದುಪ್ಪು ಅತಂದಾಂಡ ಬೇತೆ ಬೇತೆ ಗಣಪತಿನ ಓಲ್ ಮಾತ ಕುಲ್ಲಾವೆರೆ ಅಲ್ಪದ ಪ್ರಮುಖ ಕುಡ್ಲದ ಪ್ರಮುಖ ಗಣಪತಿ ಆಚರಣೆದ ಪ್ರದೇಶದ ದೀಪನಂಚಿನ ಗಣಪತಿನ ಮುಲ್ಪರ್ದೆ ತಯಾರು ಮಲ್ತದ ಕೊನಪೆರೆ. ಸೊ ಅವೆತ್ತ ಬಗ್ಗೆ ನಮ್ಮ ನರದು ಪರಿಚಯ ಮಲ್ತದ ಬೊಕ. ಸೊ ಪ್ರಮುಖವಾದ ಕರಾವಳಿದ ಮಟ್ಟಿಗೆ ನಮ್ಮ ತೂಪಂದಾಂಡ ಅತಂದಾಂಡ ತುಳುವೆರನ ಆಚರಣೆ ಮಟ್ಟಿಗೆ ನಮ್ಮ ತೂಪಂದಾಂಡ ಕೇರಳದ ಮತ್ತರ್ಮೇಡು ತುಡರನು ಬೆಳಗವನೆ ಹಿಡ್ದವರ ಅತಂದಾಂಡ ಅವೇನ ಅರಳಾವನೆ ಹಿಡ್ದವರ ಗಣಪತಿ ಅತಂದಾಂಡ ವಿಘ್ನನ ಕರಿಪನಂಚಿನ ವಿಘ್ನ ವಿನಾಶಕನ ಸ್ತುತಿ ಮಲ್ತಂಡ. ನಮ್ಮ ತುಳುವೆರನ ಆಚರಣೆ ಎಂಚಾದ ಪಂಡ ಬಂಗ ಬಾರದೆ ಇರೇನು ಪಾಡದು ಸೇರಿ ಅರಿಪ ಚೋಳಿ ಬಜ್ಜಿರೇನು ತೀದು ಮೂಜಿ ಕಣ್ಣ ಮುಗುಡುಲ್ಲ ತಾರಾಯಿ ಒಂಜಿ ಕಣ್ಣ ಬಜ್ಜೆಯನ್ನು ತೀದು ತುಂಡು ಕುಂಟುನು ಪೊದೆತ್ತದು ಪುಂಡಿ ಪಣವನ್ನು ತೀದು ಕಾಡ ಪುರ್ಪನ ಕೊನತದು ತೋಡ ನೀರನ್ನು ತಲ್ತದು ಅವೆಟ್ಟು ಒಂಜಿ ಗಣಪತಿನ ತೂದು ಒಂದೇರೆ ಗಣಪತಿ ಪನ್ಪನಂಚಿನ ಆರಾಧನೆ ಮಲ್ತೊಂದು ಬರ್ಪನಂಚಿನ ತುಳುವೇರು ನಮ. ಸೊ ಈ ತುಳುವೇರು ಪನಂಚಿನ ಕುಡ್ಲಡು ಇತ್ತದ ಕಾಲಡ್ ಜಾಸ್ತಿ ಅದು ನಮ್ಮ ವಿಗ್ರಹಲೇನದಿ ನಮ್ಮ ಆರಾಧನೆ ಮಲ್ಪ. ಸೊ ಅವೇನು ಕರಿಣ ಮಸ್ತ್ ವರ್ಷದ ಸುಮಾರು ಎಲ್ಪ ಎಲ್ಪ ವರ್ಷದಲ್ಲ ಜಾಸ್ತಿ ಗಣಪತಿನ ವಿಗ್ರಹನ ಮಲ್ತೊಂದು ಬರ್ಪನಂಚಿನ ಕೂಟ ನಮ್ಮೊಟ್ಟಿಗೆ ಇನ್ನಿತ ದಿನ ಉಂಡು. ಸೊ ಆಕಲಿನ ಪರಿಚಯ ಮಲ್ತೊನಗ ಏತ್ ವಾವಾ ರೀತಿರು ವಾವಾ ಪ್ರದೇಶಕ್ಕೆ ಮುಲ್ಪಡ್ದು ಗಣಪತಿನ ವಿಗ್ರಹ ತಯಾರಾದ ಮುಲ್ಪಡ್ದು ಕೊನ ಒಂದು ಪನ್ಪನೈತ ಮಾಹಿತಿನ ಪಡೆಯೋನಿಗ ಬಲ. ನಮೈನಿ ಮಣ್ಣಗುಡ್ಡೆಡುಪ್ಪುನಂಚಿನ Venkatesh Rao, retired government officer ಆರು ಆಂಡಲ ಅರ್ನ ಪಿರಾಕದಕ್ಲು ಮಲ್ತೊಂದು ಬತ್ತಿನಂಚಿನ ಒಂಜಿ ಕಟ್ಟಿ ಅತ್ತಂದಾಂಡ ಕ್ರಮದಾದ ಅನ್ಪನೊಲಿ ಈ ಗಣಪತಿನ ವಿಗ್ರಹನ ತಯಾರು ಮಲ್ಪನೈನ್ ಅವೇನು ನನದ ಪೀಳಿಗೆಗಳ ಒರಿಪ ಒಂದು ಪೋಡು ಪನ್ಪನಂಚಿನ ನಿಲುಗಟ್ಟರಡ ಅಂಚ ಅದು ಕರಿಣ ಮೂಜಿ ಪೀಳಿಗೆ ಹಿಡ್ದಲ್ಲ ಅವೇನು ಮಲ್ತೊಂದು ಬರೊಂದುಲ್ಲೇರು ಆ ಕಾರ್ಯಕಚ್ಚನ ನನಲ ದುಂಬು ಕೊನೊಂದುಲ್ಲೇರು. ಮುಖತಃ ಅಡನೆ ಪಾತ್ರಿಗ. ಸರ್ ನಮಸ್ತೆ. ಕಳೆದ ಸುಮಾರು ಎಪ್ಪತ್ತು ವರ್ಷಗಳಿಗಿಂತಲೂ ಜಾಸ್ತಿಯಾಗಿ ಈ ಗಣಪತಿಯ ವಿಗ್ರಹವನ್ನು ತಯಾರು ಮಾಡ್ತಾ ಇದ್ದೀವಿ ಅಂತ ಕೇಳಿದ್ದೇವೆ ಮಂಗಳೂರಿನಾದ್ಯಂತ. ಪ್ರಮುಖವಾಗಿ ಯಾವೆಲ್ಲ ಪ್ರದೇಶಗಳಿಗೆ ಇಲ್ಲಿಂದ ಗಣಪತಿ ವಿಗ್ರಹಗಳು ಹೋಗುತ್ತೆ ಅಂತ ಹೇಳಿ?
ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಮುಂಗಡವಾಗಿ ನಾನು ಎಲ್ಲ ಭಕ್ತ ಬಾಂಧವರಿಗೆ ಶುಭಾಶಯ ಕೋರ್ತಾ ಇದ್ದೇನೆ. ಮುಂದಿನ ತಿಂಗಳು ಆರು ಏಳರಂದು ಸಂಭ್ರಮಿಸುವಂಥ ಗೌರಿ ತೃತೀಯ ಹಬ್ಬಕ್ಕೆ ಪೂರ್ವ ಸಿದ್ಧತೆ ನಮ್ಮ ಮನೆಯಲ್ಲಿ ನಡೀತಾ ಇದೆ. ಇದು ನಮ್ಮ ಮನೆ ಶ್ರೀ ಗಣೇಶ, ಮನೆ ಹೆಸರು ಶ್ರೀ ಗಣೇಶ. ತೊಂಬತ್ತೈದನೇ ವರ್ಷದ ಇದು ನಮ್ಮ ಗಣೇಶ ವಿಗ್ರಹದ ಕಾಯಕ. ಹೌದು, ಅಂದರೆ ನನ್ನ ಅಜ್ಜ ದಿವಂಗತ ಮೋಹನ್ ರಾವ್ ಇಂದು ನಮ್ಮೊಂದಿಗಿಲ್ಲ. ಆದರೆ ಅವರು ಇಲ್ಲದಿದ್ದರೂ ಆ ಚೇತನ ಹಾಕಿಕೊಟ್ಟಂಥ ಕೆಲವು ಮಾರ್ಗಸೂಚಿಗಳು, ನಿಯಮಗಳು, ಕೆಲವು ಕಟ್ಟುಪಾಡುಗಳನ್ನು ಅದು ನಾವು ಇವಾಗಲೂ ಪಾಲಿಸ್ತಾ ಬಂದಿದ್ದೇವೆ. ಕಳೆದ ತೊಂಬತ್ತೈದು ವರ್ಷ ಅಂತ ಹೇಳಿದರೆ ಇದು ನಾಲ್ಕನೇ ಜನರೇಷನ್. ನನ್ನ ಅಜ್ಜನಿಗೆ ನಾಲ್ಕು ಜನ ಗಂಡು ಮಕ್ಕಳು. ಪ್ರಭಾಕರ್ ರಾವ್ ಕೈಗಾರಿಕೋದ್ಯಮಿ, ಎರಡನೆಯವರು ದೀನನಾಥ್ ರಾವ್, ಅವರು C A O chief accounts officer, state ಅಕೌಂಟ್ಸಲ್ಲಿದ್ದರು, ಅವರು ಇಂದಿಲ್ಲ. ನಂತರ ಸುಧಾಕರ್ ರಾವ್, ಅವರು ಕೈಗಾರಿಕೋದ್ಯಮಿ. ಆಮೇಲೆ ನಾಲ್ಕನೇ ಮಗ ರಾಮಚಂದ್ರ ರಾವ್, ಅವರು ಸೀನಿಯರ್ ಬ್ರಾಂಚ್ ಮ್ಯಾನೇಜರ್, ವಿಜಯ ಬ್ಯಾಂಕಲ್ಲಿದ್ದು ನಿವೃತ್ತರು. ಇವಾಗ ಈ ನಾಲ್ಕು ಜನರು ಅವರು ಸ್ ಎರಡನೇ ಜನರೇಷನ್. ಅವರ ಮಕ್ಕಳು ಅಂದರೆ ನಾವೆಲ್ಲ ಸೇರಿ ಮೂರನೇ ಜನರೇಷನ್. ಈಗ ನಮ್ಮ ಮಕ್ಕಳು ನಾಲ್ಕನೇ ಜನರೇಷನ್ ನಡೀತಾ ಉಂಟು. ಮತ್ತು ಒಂದು ಕ್ರಮ ಇತ್ತು ನಮ್ಮ ಅಜ್ಜ ಇರುವಾಗ, ಇದೊಂದು ವ್ರತ ರೂಪದಲ್ಲಿರಬೇಕು. ನಾವು ಕ ನಮ್ಮ ಸೇವೆ ಗಣೇಶನಿಗೆ, ನಮ್ಮ ಕಾರ್ಯ ಸೇವೆ ನಮ್ಮಿಂದಲಾಗಬೇಕು. ಇದಕ್ಕೆ ಕೂಲಿ ಹಮಾಲಿಟ್ಟು ಮಾಡುವಂಥದ್ದಲ್ಲ, ಇದು ದೇವತಾ ಕಾರ್ಯ. ಅಂದರೆ ದೇವತಾ ಅಂದರೆ ನಮ್ಮಲ್ಲಿರುವಂಥದ್ದೆಲ್ಲ ಗಣಪತಿ ವಿಗ್ರಹ ಸಾಂ ಆ ಕಾಲದಲ್ಲಿ ಸಾಂಪ್ರದಾಯಿಕವಾಗಿತ್ತು. ಆದರೆ ಅಂದರೆ ತೊಂಬತ್ತೈದು ವರ್ಷ ಪೂರ್ವದ ಬಗ್ಗೆ ಹೇಳೋದು ನಾನು. ಆದರೆ ಸಂಘನಿಕೇತನ ಎಂಬುದು ನಮ್ಮ ಜಿಲ್ಲೆಗೆ ಇದು ಭಾಳ ಹಳೆ ಕೂಟ ಸಂಕು ಅಂತ ಹೇಳ್ತಾರೆ ಸಂಘಟನೆ. ಅವ್ರದ್ದಿದು ಎಪ್ಪತ್ತ ಐದನೇ ವರ್ಷ, ಹಾಂ ಎಪ್ಪತ್ತೇಳು, ಹೌದು ಎಪ್ಪತ್ತೇಳನೇ ಸಂಭ್ರಮ.
ಅಂದಿನಿಂದ ಇಂದಿಗೂ ನಮ್ಮಲ್ಲಿ ಈ ವಿಗ್ರಹ ನಡೀತಾ ಇದೆ. ಈ ತದನಂತರದ ಅವಧಿಯಲ್ಲಿ ಸಾಕಷ್ಟು ಸಾರ್ವಜನಿಕವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಕುಲಶೇಖರ, ಪದವಿನಂಗಡಿ, ಆಮೇಲೆ ಪರಂಗಿಪೇಟೆ, ಬಿಕರ್ನಕಟ್ಟೆ, ಆಮೇಲೆ ದೋಸ್ತು, ಕುಲಶೇಖರ, ಹಾಗೆ ಮುಂತಾದ ಒಂದು ಹದಿನಾರು ವಿಗ್ರಹಗಳು ಸಾರ್ವಜನಿಕವಾಗಿ ಆಚರಿಸುವಂಥದ್ದು.
ॐ गं गणपतये नमो नमः। श्रीसिद्धिविनायक नमो नमः। अष्टविनायक नमो नमः। गणपति बाप्पा मोरया।
ॐ गं गणपतये नमो नमः।
ನಮ್ಮಲ್ಲಿ ಮುಖ್ಯವಾಗಿ ನಾವು ಪಾರಂಪರಿಕವಾದ ಗಣಪತಿ ಮಾಡೋರಿದ್ದೆವು. ಆದರೆ ಈ ಬಾಲಗಂಗಾಧರ ತಿಲಕರು ಸ್ವತಂತ್ರ ಪೂರ್ವದಲ್ಲಿ ಕೊಟ್ಟ ಒಂದು ಸಂದೇಶ, ಒಂದು ಕಾರಣ ಏನು ಹೇಳಿದರೆ, ಇದು ರಾಷ್ಟ್ರಾದ್ಯಂತ ಆಚರಿಸಬೇಕು. ಯಾಕಂತ ಹೇಳಿದರೆ ಪ್ರತಿಯೊಬ್ಬರಲ್ಲಿ ಏಕತೆ, ಸಾಮ್ಯತೆ, ಸಾಮರಸ್ಯ, ಪ್ರೀತಿ, ಬಾಂಧವ್ಯ ಇರಬೇಕು. ಆ ನಿಟ್ಟಿನಲ್ಲಿ ನಿಮ್ಗೆ ಗೊತ್ತಿದೆ, ಮಹಾರಾಷ್ಟ್ರದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸಂಭ್ರಮ ನಡೀತಾ ಉಂಟು. ಈಗ ನಾಡು ನಾಡಿನಲ್ಲಿ ನಮ್ಮ ಮಂಗಳೂರಲ್ಲಿ ಆಸುಪಾಸು ಸಾಕಷ್ಟು ಸಾರ್ವಜನಿಕ ಆಚರಣೆ ಆಗ್ತಾಯಿದೆ. ಹಾಗಾಗಿ ಈಗ ಪ್ರಸ್ತುತ ನಮ್ಮಲ್ಲಿ ಸಾರ್ವಜನಿಕವಾಗಿ ಸುಮಾರು ಹದಿನಾರು ಮನೆ ಮನೆಗಳಲ್ಲಿ ಸೇರಿ ಇನ್ನೂರ ನಲವತ್ತು ಮಿಕ್ಕಿ ಗಣೇಶನ ವಿಗ್ರಹ ಇವತ್ತಿಗೆ ಮಾಡ್ತಾ ಇದ್ದೀವಿ.
ಈಗ ಇಲ್ಲಿ ಇರುವಂತಹ ಎಲ್ಲ ವಿಗ್ರಹಗಳು ಕೂಡ ಆಲ್ರೆಡಿ ಬುಕ್ಕಿಂಗ್ ಆಗಿರುವಂಥದ್ದು, ತಾವುಗಳು ಯಾವುದೇ ಶೋ ಪೀಸ್ಗೋಸ್ಕರ ಮಾಡಿರುವಂಥದ್ದಲ್ಲ, ಎಲ್ಲವೂ ಕೂಡ ಪ್ರೀ ಬುಕ್ಡ್.
ಇದರ ಬಗ್ಗೆ ನಾನು ಹೇಳಲೇಬೇಕು. ನನ್ನ ಅಜ್ಜ ಆವಾಗ ಅವರ ಚಿಂತನೆ ಏನಿತ್ತು ಹೇಳಿದರೆ, ಭಗವಂತನ ಅನುಗ್ರಹಕ್ಕೋಸ್ಕರ ನಾವು ಮಾಡುವಂಥದ್ದು, ಭಗವಂತ ಪ್ರೀತ್ಯರ್ಥ. ಇದು ಮಾರಾಟದ ವಸ್ತು ಆಗಬಾರ್ದು. ಯಾಕಂದ್ರೆ ದೇವರಿಗೆ ಯಾವತ್ತೂ ಮೌಲ್ಯ ಅಂದರೆ ಬೆಲೆ ಕಟ್ಟಿಕೊಳ್ಬಾರ್ದು. ದೇವರ ಬೆಲೆ ಕಟ್ಟಿಕೊಂಡು ನಾವು ಖಂಡಿತ ಸಲ್ಲದು. ಆದರೆ ನಾವು ದೇವರು ಕೊಡುವಾಗ ಅದಕ್ಕೊಂದು ಫಲತಾಂಬೂಲ ಅಂತಿದೆ. ಯಾಕಂದರೆ ದೇವರನ್ನು ಕೊಡುವಾಗ ಅದೊಂದು ಶಾಸ್ತ್ರ, ವೀಳ್ಯ ವೀಳ್ಯ ತಾಂಬೂಲ ನಾವು ಕೊಡ್ತಾಯಿದ್ದೀವಿ. ಇಂದಿಗೂ ನಾವು ಇದಕ್ಕೆ ಗಣಪತಿಗೆ ಒಂದು ಅಡಿಗೆ ಇಷ್ಟು, ಎರಡು ಅಡಿಗೆ ಇಷ್ಟು ಅಂಥೇಳಿ ನಿಖರವಾಗಿ ಆ ನಮ್ಮಲ್ಲಿ ಆ ಬೆಲೆನೇ ನಿಗದಿಯೇ ಇಲ್ಲ.
ಈಗ ಎಷ್ಟು ಅಡಿಯ ಗಾತ್ರದ ಗಣಪತಿ ವಿಗ್ರಹಗಳಲ್ಲಿ ಇದೆ? ಎಷ್ಟು ಅಡಿಯಿಂದ ಪ್ರಾರಂಭ ಆಗಿ ಎಷ್ಟು ಅಡಿಯ ತನಕ?
ಈ ನಾವು ಮಾಡೋ ವಿಗ್ರಹದಲ್ಲಿ ಸರ್ ಒಂದು ನಮ್ಮದೇ ಒಂದು ರೀತಿ ನೀತಿ ಇದೆ. ಅಂದರೆ ನಮ್ಮದೇ ನಾವು ಅಜ್ಜ ಹೇಳಿಕೊಟ್ಟಂಥದ್ದು. ನಾವು ಉಪಯೋಗಿಸುವಂಥದ್ದು ಮಣ್ಣು ಪ್ಯೂರ್ಲಿ ಆವೆ ಮಣ್ಣು. ಆವೆ ಮಣ್ಣು ವಿಗ್ರಹ ಅಂತ ಹೇಳಿದರೆ ಅದರಲ್ಲಿ ನಮಗೆ ತುಂಬ ಜವಾಬ್ದಾರಿ ಇದೆ. ಮಣ್ಣಿನಲ್ಲಿ ಕ್ವಾಲಿಟಿ ಅಂತಿದೆ, ಕ್ವಾಲಿಟಿ. ಆ ಕ್ವಾಲಿಟಿ ಮಣ್ಣು ಸಿಗೋದಿಲ್ಲ ಸರ್. ಆ್ಯಕ್ಚುಲಿ ನಿಮ್ಗೆ ಗೊತ್ತಿದೆ, ಈಗ ಈ ಆಸ್ಪಾಸಿನ ಎಲ್ಲೂ ಬೇಸಾಯದ ಗದ್ದೆಗಳಿಲ್ಲ. ನಮಗೆ ಮಣ್ಣು ಸಿಗೋದೇ ದುರ್ಲಭ. ಅದು ಸಿಗಬೇಕು ಅಂತಾದರೆ ಔಟ್ ಆಫ್ ನಮ್ಮ ಊರು ಹೋಗಬೇಕು. ದೂರದಿಂದ ಕುಂದಾಪುರ ಕಡೆಯಿಂದ ನಾವು ತರಿಸ್ತಾ ಇದ್ದೀವಿ, ಗಂಜಿಮಠ ಆ ಕಡೆಯಿಂದ. ಅದು ಸ್ಥಳೀಯವಾಗಿ ಸಿಗ್ತಾ ಇಲ್ಲ. ಇದು ಆವೆ ಮಣ್ಣು ವಿಗ್ರಹದ ಆದ ಕಾರಣ ಹೆಚ್ಚಿನ ಗಾತ್ರವನ್ನು ಮಾಡುವ ಜಾಗರೂಕರಾಗಿರಬೇಕು. ಈಗ ನಮ್ಮಲ್ಲಿ ಎಂಟು ಒಂಬತ್ತು ಅಡಿವರೆಗೆ ಮಾತ್ರ ನಾವು ಸೀಮಿತಗೊಳಿಸಿದ್ದೇವೆ. ಮತ್ತು ನಾವು ಪರಿಸರಕ್ಕೆ ಮಾರಕವಾಗಿ ಇರಬಾರ್ದು ಅಂತ ನಾವು ಪಿ ಒ ಪಿ ಯೂಸ್ ಮಾಡ್ತಾಯಿಲ್ಲ. ಪಿ ಒ ಪಿ ಯೂಸ್ ಮಾಡಿದರೆ ಲೈಟ್ ವೇಟ್ ವಿಗ್ರಹವನ್ನು ಎಷ್ಟು ಎತ್ತರ ನಾವು ಬೆಳೆಸ್ಕೊಳ್ಬೋದು. ಇದು ಸಂಪೂರ್ಣ ತುಂಬ ಗಾತ್ರ ಇದೆ ಸರ್. ಈ ಗಾತ್ರದಲ್ಲೂ ಪ್ರಮಾಣದಲ್ಲಿ ತೂಕನೂ ಇದೆ. ಆದ ಕಾರಣ ಇದಕ್ಕೆ ಇತಿಮಿತಿಯಲ್ಲಿ ನಾವು ಅಳತೆಯಲ್ಲಿ ಹೋಗ್ತಾ ಇದ್ದೀವಿ. ಇದು ಪ್ಯೂರ್ಲಿ ಆವೆ ಮಣ್ಣು, ಯಾವುದೇ ಕಾರಣಕ್ಕೆ ರಾಸಾಯನಿಕ ದ್ರವವಾದ ಪಿ ಒ ಪಿ ಇರ್ಬೋದು. ಆಮೇಲೆ ಇವನ್ ನಾವು ಪೇಂಟ್ ಬಳಸುವಾಗ ಅದರಲ್ಲಿ ಜಿಂಕ್ ಫ್ರೀ ಇರ್ತದೆ, ಜಿಂಕಿನ ಇದಿರ್ತದೆ. ಯಾಕಂತ ಹೇಳಿದರೆ ಎಲ್ಲ ಗಣಪತಿಗಳು ಜಲಸ್ತಂಭನ ಆಗಲೇಬೇಕು ಅಲ್ವೇ. ಸಾರ್ವಜನಿಕ ಗಣಪತಿಗಳು ಕೆಲವು ಸಮುದ್ರಕ್ಕೆ ಬಿಡ್ತಾರೆ, ಹೊಳೆಗಳಿಗೆ ಬಿಡ್ತಾರೆ, ನದಿಗಳಿಗೆ ಬಿಡ್ತಾರೆ. ಅದೇ ಮನೆ ಮನೆಗಳಲ್ಲಿ ಪೂಜಿಸುವಂಥ ಗಣಪತಿ ಮನೆಯ ಬಾವಿಯಲ್ಲೇ ಜಲಸ್ತಂಭನ ಆಗುವಂಥದ್ದು. ಯಾಕಂತ ಹೇಳಿದರೆ ನಮ್ಮ ಅಜ್ಜ ಆವಾಗಲೇ ಹೇಳ್ತಾರೆ, ಅವ್ರಿಗೆ ಗೊತ್ತಿತ್ತು ಈ ಕಾಲಘಟ್ಟದಲ್ಲಿ ಎಷ್ಟು ಪರಿಸರ ಮಾರಕವಾಗಬಹುದು ಎಂಬುದು ಆಚರಣೆಗಳು. ಆವಾಗಲೇ ಹೇಳ್ತಿದ್ರು ಯಾವ ರೀತಿ ಇರಬೇಕು, ನೀರಿನಲ್ಲಿ ಜೀವರಾಶಿಗಳಿವೆ ಅಲ್ವಾ, ಅದು ಹಾನಿ ಆಗಬಾರ್ದು. ಆಮೇಲೆ ವಾಯು ಮಾಲಿನ್ಯ ಆಗೋ ಸಾಧ್ಯತೆ ಇರ್ತದೆ ನಮ್ಮ ಅಲ್ವಾ ಈ ಸ್ಮೆಲ್ಲಿಂಗಿಂದ. ಅದಕ್ಕೋಸ್ಕರ ಜಾಗರೂಕರಾಗಿರುವ ಸಾಮಾಜಿಕ ಸಾಮಾಜಿಕ ಕಳಕಳಿ ಇಟ್ಟುಕೊಂಡು ವಿಗ್ರಹ ಮಾಡಬೇಕು. ಯಾಕಂತೇಳಿ ಯಾರು ಯಾವುದೇ ರೀತಿಯಿಂದ ತೊಂದರೆ ಬರಬಾರ್ದು ಅಂತ ಅದನ್ನು ಇವತ್ತಿಗೂ ನಾವು ಪಾಲಿಸ್ಕೊಂಡು ಬಂದಿದ್ದೇವೆ ಸರ್.
ಒಂದಾನೆ ಒಂದಾನೆ ಸೊಂಡಿಲದ ತರೆಕು ಪ್ರೀತಿದ ಗಣಪತಿ ದೇವರೇಗು, ಪ್ರೀತಿದ ಗಣಪತಿ ದೇವರೇಗು. ಒಂದಾನೆ ಒಂದಾನೆ ಸೊಂಡಿಲದ ತರೆಕು ಪ್ರೀತಿದ ಗಣಪತಿ ದೇವರೇಗು, ಪ್ರೀತಿದ ಗಣಪತಿ ದೇವರೇಗು.
ಈಗ ಪ್ರಮುಖವಾಗಿ ಮಂಗಳೂರಿನ ಅತ್ಯಂತ ಪುರಾತನ ಮತ್ತು ಹಳೆಯ ಒಂದು ವಿಗ್ರಹ, ಸಾರ್ವಜನಿಕ ವಿಗ್ರಹ ಅಂತ ಹೇಳಿದರೆ ಇದೆ. ಇದು ಆ್ಯಕ್ಚುಲಿ ಸಂಘನಿಕೇತನಕ್ಕೆ ಸಂಬಂಧಪಟ್ಟಂತ. ಈ ವಿಗ್ರಹದ ವಿಶೇಷದ ಬಗ್ಗೆ ಏನಾದರೂ ಹೇಳೋದಾದ್ರೆ ಸರ್ ಪ್ರಮುಖ?
ಸರ್, ಇದರ ವಿಷಯ ಹೇಳಬೇಕಂತ ಹೇಳಿದರೆ ಆ ಕಾಲಘಟ್ಟದಲ್ಲಿ ಏನು ಸದುದ್ದೇಶ ಇತ್ತು. ಯಾಕಂತ ಹೇಳಿದರೆ ನಾನು ಆವಾಗಲೇ ಹೇಳಿದ್ದೇನೆ, ನಮ್ಮ ದೇವರು ವ್ಯಾಪಾರಿಗೆ ಇರೋದು, ವ್ಯಾಪಾರ ವಸ್ತು ಅಲ್ಲ. ಅಂದಿನಿಂದ ಅವರ ಕಳಕಳಿತ್ತು, ಎಲ್ಲ ಸೇರಿ ಊರವರು ಸೇರಿ ಮಾಡಬೇಕು ಅಂತ. ಯಾಕಂದರೆ ಊರವರು ಜಾಗರೂಕರಾಗಬೇಕು, ಒಟ್ಟಾಗಿರಬೇಕು. ಆ ತತ್ವ ಇವತ್ತಿಗಿದೆ. ಆ ನೆಲೆಯಲ್ಲಿ ಎಲ್ಲ ಸೇರಿ ಊರವರನ್ನು ಸೇರಿಸ್ಕೊಂಡು ಮಾಡ್ತಾರೆ ಸಂಭ್ರಮ. ಆ ಅವರು ಸಹ ಹಾಗೆ ಈ ಮೆರವಣಿಗೆ ಹೋಗುವಾಗ ಸಾಕಷ್ಟು ಸಿಡಿಮದ್ದು ಸುಡುವಂಥದ್ದು, ಸಾಕಷ್ಟು ಶಬ್ದ ಮಾಲಿನ್ಯ ಯಾವುದೂ ಇಲ್ಲ, ಒಂದು ಕ್ರಮಬದ್ಧತೆಯಲ್ಲಿ ನಡೀತಾ ಬಂದಿದೆ. ಅದೇ ರೀತಿ ಪ್ರತಿಯೊಂದು ಸಂಘಟನೆಯವರು ಈ ರೀತಿ ನೀತಿಯಲ್ಲಿ ನಮ್ಮ ಪರಿಸರಕ್ಕೆ ಯಾವುದೇ ತೊಂದರೆ ಬಾರಬಾರ್ದು, ಆ ನೆಲೆಯಲ್ಲಿ ಜಾಗರೂಕರಾಗಿ ಅದನ್ನು ಸಂಭ್ರಮಿಸಿದರೆ ಅದು ದೇಶಕ್ಕೆ ಒಳ್ಳೆಯದು, ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು, ದೇಶ ಒಳ್ಳೆಯದಲ್ವೇ. ನಾವು ಸರಿಯಾಗಿ ದೇಶ ಸರಿ ಇರುತ್ತೆ. ಅದಕ್ಕೋಸ್ಕರ ಪ್ರೀತಿಯಿಂದ ಅನುಗ್ರಹಕ್ಕೋಸ್ಕರವೇ ಸಾಮಾಜಿಕ ಕಳಕಳಿ ಇಟ್ಟು ಮಾಡಬೇಕು ಅಂತ ನನ್ನ ವಿನಂತಿ ಸಹ ಇದೆ.
ಈ ಎಪ್ಪತ್ತೇಳು ವರ್ಷದಿಂದ ಒಂದೇ ಗಾತ್ರದ ಮೂರ್ತಿಗಳನ್ನು ಇಲ್ಲಿಂದ ಸರಬರಾಜು ಮಾಡ್ತಾ ಇದ್ದೀರಾ ಅಥವಾ ವರ್ಷ ವರ್ಷದ ರೀತಿಯಲ್ಲಿ ಬದಲಾವಣೆಗಳಾಗ್ತಾ ಇದೆಯಾ ಸಂಘನಿಕೇತನಕ್ಕೆ ಸಂಬಂಧಪಟ್ಟಂತೆ ಅಥವಾ ಬೇರೆ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಇದರ ಬಗ್ಗೆ ಹೇಳ್ತೇವೆ ನಾವು ಆಧ್ಯಾತ್ಮಿಕ ನೆಲೆಯಲ್ಲಿ ಮಾತಾಡೋದಿದ್ದರೆ ನಾವು ಗಣೇಶನ ವಿಗ್ರಹ ಈಗ ನಿಮ್ಮ ಮನೆ ಇರ್ಬೋದು, ನನ್ನ ಮನೆ ಇರ್ಬೋದು, ಆ ಪೂಜೆ ಗಣಪನ ಕೊಡಬೇಕು ಅಂತಾದರೆ ಹೋದ ವರ್ಷ ಒಂದು ಅಡಿ ಇತ್ತು, ಈ ಸತಿ ಒಂದು ಅಡಿ ಒಂದು ಇಂಚು ಆಗಬೇಕು, ಒಂದು ಎರಡು ಇಂಚು, ಅದಕ್ಕೆಲ್ಲ ಮನವರಿಕೆ ಇದೆ. ಬೆಳಿಬೇಕು ಬೆಳಿಬೇಕು ಅಂತ ಬೆಳಿ ಅಂತ ತೇಜಸ್ಸು ಬೆಳೀತಂತ, ವಿಗ್ರಹ ಬೆಳೆದರೆ ತೇಜಸ್ಸು ಬೆಳೀತಂತ. ನಮ್ಮಲ್ಲಿ ಯಾವುದೇ ಕಾರಣಕ್ಕೆ ಹೋದ ವರ್ಷ ಈ ಸಂಘನಿಕೇತನದ ಎಂಟು ಅಡಿ ಇತ್ತು, ಈ ಸ ಎಂಟು ಕಾಲು ಮಾಡಬೇಕು, ಪರಂಗಿಪೇಟೆ ಈ ಥರ ಇತ್ತು, ಆ ಕಲ್ಪನೆ ನಮ್ಮಲ್ಲಿ ಇಲ್ಲವೇ ಇಲ್ಲ.
ತಾನಾಗಿ ಅದೊಂದು ಪವಾಡವೇ ಅಂತ ಹೇಳ್ಬೋದು, ವಿಘ್ನೇಶ ಪವಾಡವೇ ಇರಬಹುದು. ವರ್ಷ ವರ್ಷ ಅದು ಸ್ವಲ್ಪ ವೃದ್ಧಿ ಆಗುವ ಸಾಧ್ಯತೆಗಳು ಇರ್ತವೆ, ಅಂತೂ ಕುಂಠಿತ ಆಗುವ ಸಾಧ್ಯತೆ ಖಂಡಿತ ಇರೋದಿಲ್ಲ.
मुदाकरात्तमोदकं सदा विमुक्तिसाधकं कलाधरावतंसकं विलासिलोकरक्षकम्। अनायकैकनायकं विनाशिते भदैत्यकं नताशुभाशुनाशकं नमामि तं विनायकम्।
ಗಣಪತಿಯ ಆರಾಧನೆಯ ವಿಚಾರದಲ್ಲಿ ಹಲವು ಕ್ರಮಗಳು, ಹಲವು ಕಟ್ಟುಪಾಡುಗಳನ್ನು ನಾವು ನೋಡಿರ್ತೀವಿ ಅಥವಾ ಕೇಳಿರ್ತೇವೆ. ಬಟ್ ಗಣಪತಿಯ ವಿಗ್ರಹವನ್ನು ಮಾಡುವುದರಲ್ಲೂ ಕೂಡ ಕೆಲವೊಂದು ಕಟ್ಟುಪಾಡುಗಳು ಅಥವಾ ಸಂಪ್ರದಾಯಗಳು ಯಾವ ರೀತಿಯಾಗಿದೆ ಅದೆಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಪ್ರಮುಖವಾಗಿ ಕಳೆದ ಅವರೇ ಹೇಳೋ ಥರ ತೊಂಬತ್ತ ಐದು ವರ್ಷಕ್ಕಿಂತಲೂ ಅಧಿಕ ಕಾಲದಿಂದಲೂ ಕೂಡ ಈ ಮೂರ್ತಿ ರಚನೆಯಲ್ಲಿ ಅವರು ತೊಡಗಿಸಿಕೊಂಡಿರುವಂಥದ್ದು, ಅವರ ಹಿರಿಯವರು ಕೂಡ. ಸೊ ಪ್ರಮುಖವಾಗಿ ಸರ್, ಈಗ ಈ ಒಂದು ಮೂರ್ತಿ ರಚನೆ ಆಗಬೇಕು ಅಂತ ಹೇಳಿದರೆ, ಈಗ ಇದು ಬಣ್ಣ ಇನ್ನೂ ಕೂಡ ಆಗಿಲ್ಲ, ಕೇವಲ ಮಣ್ಣಿನಿಂದ ಪ್ರಮುಖವಾಗಿ ಆಗಿರುವಂಥದ್ದು. ಮತ್ತು ಸ್ಪೆಷಲಾಗಿ ಗಮನಿಸಿಕೊಳ್ಬೇಕಾದಂಥದ್ದು ಪಿ ಒ ಪಿ ಅಲ್ಲ. ಇತ್ತೀಚಿನ ದಿನಗಳಲ್ಲಿ ಪಿ ಒ ಪಿ ವಿಗ್ರಹಗಳನ್ನು ಬ್ಯಾನ್ ಮಾಡಲಾಗಿದೆ. ಸಂಪೂರ್ಣವಾಗಿ ಹಾವೆ ಮಣ್ಣಿನಿಂದ ಮಾಡುವಂತಹ ಗಣಪತಿಯ ವಿಗ್ರಹಗಳನ್ನು ಮಾತ್ರ ಇತ್ತೀಚಿನ ದಿನಗಳಲ್ಲಿ ಮತ್ತು ಯಾವಾಗಲೂ ಕೂಡ ಅದನ್ನು ಬಳಸಬೇಕು ಮತ್ತು ಅದು ಪರಿಸರ ಸ್ನೇಹಿ ಅನ್ನುವಂತಹ ಭಾವನೆ. ಸೊ ಹಾಗಾಗಿ ಪ್ರಮುಖವಾಗಿ ಮಣ್ಣಿನ ವಿಗ್ರಹ ನಮ್ಮ ಜೊತೆ ಇದೆ. ಇದರ ಸಂಪೂರ್ಣ ವಿವರವನ್ನು ಇವರ ಬಳಿಯೇ ಪಡ್ಕೊಳ್ಳೋಣ. ಸರ್, ಈಗ ಸದ್ಯಕ್ಕೆ ಈ ಮೂರ್ತಿಯ ಬಗ್ಗೆ ಹೇಳೋದಾದರೆ, ಇಂತಹ ಒಂದು ಮೂರ್ತಿಯನ್ನು ರಚನೆ ಮಾಡೋದಕ್ಕೆ ಎಷ್ಟು ದಿವಸಗಳ ಸಮಯವನ್ನು ಪಡ್ಕೊಳ್ತೀರಿ ತಾವುಗಳು?
ಸೊ ನಾವು ಪ್ರಾರಂಭಿಕವಾಗಿ ಗಣಪತಿ ವಿಗ್ರಹ ಮುಹೂರ್ತ ಮಾಡೋ ಕ್ರಮ ಹೇಗಂತ ಹೇಳಿದರೆ, ಗಣೇಶನ ಜನ್ಮ ನಕ್ಷತ್ರ ಚಿತ್ರ ಅಂಥೇಳಿ, ಅದು ಶ್ರಾವಣ ಮಾಸ ಪೂರ್ವ ಬರುವಂಥದ್ದು. ಯಾಕೆ ಭಾದ್ರಪದದಲ್ಲಿ ನಾವು ವಿಗ್ರಹ ರೆಡಿ ಮಾಡಬೇಕು. ನಾವು ಚಿತ್ರ ನಕ್ಷತ್ರದಂದು ಮಣ್ಣು ತರಿಸಿ ಮಣ್ಣನ್ನು ಸಿದ್ಧಪಡಿಸಿ ಮಣ್ಣಿನೊಂದಿಗೆ ನಾವು ಪ್ರಾರ್ಥನೆ ಮಾಡಬೇಕಾಗಿದೆ. ಮಣ್ಣಿನ ಪೂಜೆ ಮಾಡಿಕೊಂಡು, ಕೆಲವು ಪೀಠ ಬಂದಿರ್ತವೆ, ಆ ಪೀಠಕ್ಕೂ ಪೂಜೆ ಮಾಡಿಕೊಂಡು ಮಣ್ಣನ್ನು ಅದೇ ರೀತಿ ನಾವು ಅದಕ್ಕೆ ಕೆಲವು ಕ್ರಮಗಳಿವೆ ಪೂಜೆ, ಆ ವಿಧಿವತ್ತಾಗಿ ನಾವು ಪ್ರಾರಂಭ ಮಾಡುವಂಥದ್ದು.
ಪೀಠ ಕೂಡ ಅವರೇ ತಂದು ಕೊಡ್ತಾರೆ, ಯಾರು ಮೊದಲು ಬುಕ್ ಮಾಡ್ತಾರೆ.
ಪೀಠ ಪ್ರತಿ ಮನೆ ಮನೆಯವ್ರದ್ದು ಅವರದ್ದೇ ಆದ ಪೀಠ ಅಂತ ಇರ್ತದೆ ನೋಡಿ. ಒಂದೊಂದು ಪೀಠ ವಿಭಿನ್ನತೆ ಇರ್ತದೆ. ಯಾಕಂದರೆ ಒಂದೊಂದು ಶೈಲಿಯಲ್ಲಿ ನಮ್ಮಲ್ಲಿ ವಿವಿಧ ಭಂಗಿಗಳ ಗಣೇಶನ ವಿಗ್ರಹ ಮಾಡ್ತಿದ್ದೇವೆ ನಾವು. ಈಗ ಒಂದು ಮನೆಗೆ ಪದ್ಮಾಸ ಪದ್ಮಾಸನವಿರ್ತದೆ, ಕೆಲವು ಸಿಂಹಾಸನದಲ್ಲಿ ಆಸೀನರಾದ ಪೋಶ್ಚರ್ ಇರ್ತದೆ, ಆ ಕ್ರಮದಲ್ಲಿ ಮಾಡ್ತೇವೆ. ಕೆಲವು ಸಿಂಹದ ಮೇಲೆ ಕೂತಿರುವಂಥದ್ದು, ಹಾಗೆ ವಿವಿಧ ಭಂಗಿಗಳಿವೆ. ಹಾಂ, ಮತ್ತು ಇಲ್ಲೊಂದು ನೀವೊಂದು ಗಮನಿಸ್ಬೋದು ಸರ್, ಯಾಕಂತ ಹೇಳಿದರೆ ನಾನು ಈಗಾಗಲೇ ಹೇಳಿದ್ದೇನೆ, ಇದು ಪಕ್ಕಾ ಆವೆ ಮಣ್ಣು ಅಂತ. ಇದು ಮೌಲ್ಡು ಮಾಡಲಿಕ್ಕೆ ಸುಲಭ, ಮೌಲ್ಡ್ ಕೆಲಸ. ಆದರೆ ನಮ್ಮಲ್ಲಿ ಹೇಗಿದೆ ಹೇಳಿದರೆ, ಇದೆಲ್ಲ ಸಾಂಪ್ರದಾಯಿಕವಾದ ವಿಗ್ರಹ ಆಗಿರುವುದರಿಂದ ನಮ್ಮ ಅಜ್ಜ ಅವರ ತತ್ವ ಹೇಗಿತ್ತು, ಯಾವುದೇ ಕಾರಣಕ್ಕೆ ಮೌಲ್ಡ್ ಮಾಡಬಾರ್ದು, ಕೈಯಲ್ಲೇ ಮಾಡಬೇಕು ಅಂಥೇಳಿ. ಹಾಗಾಗಿ ಇದು ಕೈಯಲ್ಲಿ ಮಾಡೋದು ಅದೊಂದು ಸವಾಲು ನಮಗೆ. ಯಾಕಂದರೆ ಇಲ್ಲಿ ಪ್ರಮಾಣ ತುಂಬ ಇದೆ ಗಣಪತಿದು. ಆಮೇಲೆ ಇಲ್ಲಿ ಇದು ಕಾಲಮಿತಿಯಲ್ಲಿ ಮಾಡಬೇಕಾಗಿರುವಂಥದ್ದು. ಆವೆ ಮಣ್ಣು ಹೆಚ್ಚು ಮುಂಚಿತ ಮಾಡುವಾಗಿಲ್ಲ, ಮುಖ್ಯವಾಗಿ ನಮಗೆ ಮುಹೂರ್ತ ಬೇಕಾಗಿದೆ, ಚಿತ್ರ ನಕ್ಷತ್ರ ಅದರ ಪೂರ್ವವಾಗಿ ಮಾಡೋದೇ ಇಲ್ಲ ನಾವು. ಅದು ಆ ಅವಧಿಯಿಂದ ನಾವು ಮುಹೂರ್ತ ಮಾಡಿದರೂ ಮತ್ತೆ ಭಾದ್ರಪದದಲ್ಲಿ ಬರುವಂಥ ನಮ್ಮ ಚೌತಿ ತಿಥಿಯೊಳಗೆ ಮುಗಿಬೇಕು ಸಂಪೂರ್ಣ ಪ್ರಮಾಣದಲ್ಲಿ. ಹಾಗಾಗಿ ನಾವೇನು ಮಾಡ್ತೇವೆ ಅಂತ ಹೇಳಿದರೆ, ಹಂತ ಹಂತವಾಗಿ ಅಂದರೆ ಒಂದೇ ಬಾರಿ ವಿಗ್ರಹ ಮಾಡುವಾಗಿಲ್ಲ, ಅದೆಲ್ಲ ಸರ್ಟನ್ ಸ್ಟೇಜಲ್ಲಿ ಮಾಡ್ತೀವಿ. ಅಂದರೆ ಹೆಚ್ಚು ಬೇಗ ಅದನ್ನು ನಾವು ಮುಗಿಸಿಬಿಟ್ರೆ ಇದು ಪಕ್ಕ ಆವೆ ಮಣ್ಣು ಬಿರುಕು ಬಿಡ್ತದೆ. ಬಿರುಕು ಬಿಟ್ಟ ವಿಗ್ರಹ ಪೂಜೆಗೆ ಸಲ್ಲದು. ಹಾಗಾಗಿ ಅದಕ್ಕೂ ನಾವು ಜಾಗರೂಕರಾಗಿರಬೇಕು. ಅಂತೂ ವಿಗ್ರಹ ಕೊಡುವವರೆಗೆ ಇದು ಯಾವುದೇ ಕಾರಣ ಮುಖ ಇರ್ಬೋದು, ಸೊಂಡಿಲಿರ್ಬೋದು, ಹೊಟ್ಟೆ ಭಾಗ, ಕೈ ಭಾಗ, ಕಾಲು ಭಾಗ ಇರ್ಬೋದು, ಅದು ಭೇದ ಆಗಬಾರ್ದು, ಭಿನ್ನ ಆಗಬಾರ್ದು ಅಂತ ಹೇಳಿ ಅದಕ್ಕೋಸ್ಕರ ನಾವು ಅದರ ಬಗ್ಗೆ ಜಾಗರೂಕರಾಗಿರ್ತೇವೆ. ಅದಕ್ಕೆ ನಾನು ಹೇಳಿದ್ದು ಇದು ನಮಗೆ ದೊಡ್ಡ ಸವಾಲು. ನಮಗೆ ಮಾನಸಿಕ ಸಿದ್ಧತೆ ಬೇಕು, ಶರೀರದಲ್ಲಿ ಸಿದ್ಧತೆ ಬೇಕು. ಹಾಗಾಗಿ ಆ ಕಾಲ ಪ್ರಮಾಣವನ್ನು ಗಮನದಲ್ಲಿ ಒತ್ತು ಕೊಟ್ಟು ನಾವು ಅದು ಮಾಡ್ತಾಯಿದ್ದೀವಿ. ಮತ್ತು ಹೆಚ್ಚು ಹಸಿ ಇದ್ದರೂ ಕಷ್ಟ, ಯಾಕಂದರೆ ನಮಗೆ ಇದಕ್ಕೆ ಬಣ್ಣ ಕೊಡಬೇಕು, ರೂಪ ಕೊಡಬೇಕು. ಒಣ ಒಣಗಿದ ರೂಪ ಕೊಡಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ಹಸಿದ್ರೆ ನೋಡಿ ಬೇಕಾದ ಹಾಗೆ ಅದನ್ನು ಫೈನ್ ಮಾಡ್ಬೋದು ಈ ಸರ್ಫೇಸಲ್ಲಿ ನೋಡಿ. ಹೆಚ್ಚು ಒಣಗಿದ್ದು ನಾವು ಹೇಳಿದೆ ಕೇಳೋದಿಲ್ಲ ನೋಡಿ. ಈಗ ಬೇಕಾದ ಕೇಳುತ್ತೆ ಮಣ್ಣು, ಫ್ಲೆಕ್ಸಿಬಲ್ ಇದೆ. ಹೆಚ್ಚು ಮುಂಚಿತನೂ ಮಾಡಬಾರ್ದು, ವಿಳಂಬನೂ ಮಾಡಬಾರ್ದು. ಅದನ್ನೆಲ್ಲ ಮನಸ್ಸಿನಲ್ಲಿಟ್ಟುಕೊಂಡು ನಾವು ಮಾಡಬೇಕಾಗಿದೆ. ಸಾರ್ವಜನಿಕ ವಲಯದಲ್ಲಿ ಹದಿನಾರು, ಉಳಿದದೆಲ್ಲ ಮನೆ ಮನೆಗಳಲ್ಲಿ. ಒಂದು ಗಣಪತಿ ಅಮೇರಿಕ ಹೋಗ್ತಾಯಿದೆ ಸರ್ ಕಳೆದ ಇಪ್ಪತ್ತ ನಾಲ್ಕು ವರ್ಷದಿಂದ. ಈಗ ಈಗ ನಾವು ಕಳಿಸಿಕೊಟ್ಟಿದ್ದೇವೆ ಎರಡು ತಿಂಗಳ ಹಿಂದೆ. ಯಾಕಂದರೆ ಅದಕ್ಕೆ ಒಂದು ಕ್ರಮ ಇದೆ ಸರ್. ಅದೇ ವಿದೇಶಕ್ಕೆ ಹೋಗೋದಕ್ಕೆ ತುಂಬ ನಿಯಮ ಇದೆಯಲ್ಲ, ಸರ್ಕಾರಿ ನಿಯಮಗಳು. ಅದು ಕ್ಯಾಬಿನ್ ಬ್ಯಾಗ್ ಮಾಡಿ ಕೊಡಬೇಕು, ಸರಕು ಇದಕ್ಕೆ ಹಾಕಲಿಕ್ಕೆ ಆಗೋದು ದೇವರಲ್ವೇ. ಯಾಕಂದರೆ ಅಲ್ಲಿ ಡಂಪಿಂಗ್ನಲ್ಲಿ ಭಾಗ ಆದರೆ ಅಷ್ಟು ದೂರ ಹೋಗಿ ಪೂಜೆಗೆ ಸಿಗೋದಿಲ್ಲ. ಅದೊಂದು ಮಂಗಳೂರಿನ ಶೆರ್ಲೇಕರ್ ಫ್ಯಾಮಿಲಿ ಇದೆ, ಅವ್ರದ್ದೊಂದು ಕುಟುಂಬ ಅಮೇರಿಕದಲ್ಲಿದೆ. ಕಳೆದ ಇಪ್ಪತ್ತ್ನಾಲ್ಕು ವರ್ಷದಿಂದ ಇಲ್ಲಿಂದ ಇಲ್ಲಿಂದಲೇ ವಿಗ್ರಹ ಹೋಗ್ತಾಯಿದೆ. ಅಲ್ಲಿ ಸಿಗುತ್ತೆ ಅವರಿಗೆ. ಅದೆಲ್ಲ ಪಿ ಒ ಪಿ ಅಂತ ತಿಳ್ ತಿಳ್ಕೊಂಡಿದ್ದಾರೆ ಅವರು. ಅದಕ್ಕೆ ಅವರಿಗೆ ಸಾಂಪ್ರದಾಯಿಕ ವಿಗ್ರಹ ಬೇಕು ಅಂತ ಇವತ್ತಿಗೂ ಇವಾಗ ನಾವು ಕಳಿಸಿಕೊಟ್ಟಾಗಿರುತ್ತದೆ.
ಅದೊಂದು ಎಷ್ಟು ಗಾತ್ರದ ವಿಗ್ರಹ ಈಗ ಅಮೆರಿಕಕ್ಕೆ ತಾವು ತಲುಪಿಸ್ತಾ ಇರುವಂಥದ್ದು?
ಅಲ್ಲೂ ನಿಯಮ ಇದೆ ಸರ್, ಹೆಚ್ಚು ದೊಡ್ಡದು ಮಾಡುವಾಗಿಲ್ಲ ವಿಮಾನದಲ್ಲಿ ಹೋಗುವಾಗ. ಅದಕ್ಕೆ ವೆಯ್ಟಲ್ಲೂ ಹೈಟಲ್ಲೂ ಪ್ರತಿಯೊಂದು ಇತರ ಸರಕಿನ ಹಾಗೆ ಉದ್ದಾಗಲ ಎತ್ತರಕ್ಕೆ ಇದೆ. ನಾವು ಒಂದು ಅಡಿ ಗಣಪತಿ ಕಳಿಸಿಕೊಡ್ತಾ ಇದ್ದೇವೆ, ಒಂದು ಅಡಿದು.
ಸೊ ಈಗಾಗಲೇ ಈ ಪಿ ಒ ಪಿ ಬದಲಾಗಿ ಪರಿಸರ ಸ್ನೇಹಿಯಾಗಿ ಮಣ್ಣಿನ ಗಣಪತಿಯನ್ನು ತಯಾರು ಮಾಡುವಂಥದ್ದು ಪ್ರಮುಖವಾಗಿ ಪ್ರಚಲಿತದಲ್ಲಿರುವಂಥದ್ದು. ಇದರ ಜೊತೆಯಾಗಿ ಈಗ ಬಣ್ಣದ ವಿಚಾರದಲ್ಲೂ ಕೂಡ ಕೆಲವೊಂದು ಗೊಂದಲಗಳಿವೆ. ಯಾವ ಬಣ್ಣಗಳನ್ನು ಬಳಸ್ತೀರಾ, ಅದು ಪರಿಸರ ಸ್ನೇಹಿಯಾಗಿರುತ್ತಾ ಹೇಗೆ ಅಂತ ಹೇಳಿ.
ನಿಜ ಮಾತು ಸರ್, ಗೊಂದಲದಲ್ಲೇ ಇದೆ ಇವಾಗ. ಯಾಕಂದರೆ ಗಣಪತಿ ವಿಗ್ರಹ ಮಾಡೋದು ದೊಡ್ಡದಲ್ಲ, ವಿಗ್ರಹ ಸಂಪೂರ್ಣ ಮಾಡಬೇಕಾದ್ರೆ ಅದಕ್ಕೆ ಅಲಂಕಾರ ಆಗಬೇಕು ಅಂದರೆ ಬಣ್ಣ ಬೇಕು. ಇಲ್ಲಿ ಏನಾಗಿದೆ ಅಂದರೆ ಹೆಚ್ಚಿನ ಜನಗಳು ನೀವು ಹೇಳಿದಾಗೆ ಪರಿಸರ ಸ್ನೇಹಿಯನ್ನೇ ಆಯ್ಕೆ ಮಾಡೋರು ಸರ್. ಪ್ರತಿಯೊಬ್ಬರಿಗೆ ಕಾಳಜಿ ಇದೆ, ಸಾಮಾಜಿಕ ಕಾಳಜಿ ಇದೆ. ನೋಡಿ, ಈಗ ಉದಾಹರಣೆಗೆ ಈಗ ನಿಮ್ಮ ಕಣ್ಣೆದುರು ಐದಾರು ಗಣಪತಿ ಇದೆ, ಆ ಕಡೆ ಹದಿನೈದು ಗಣಪತಿ ಇದೆ. ಅದೆಲ್ಲ ಆ ಮನೆಯವರು ಹೇಳ್ತಾರೆ ನಮಗೆ ಬಣ್ಣ ಕೊಡಬೇಡಿ, ನಮಗೆ ಈ ರೀತಿ ಇರಲಿ. ಅವರಿಗೊಂದು ಅದರ ಬಗ್ಗೆ ಒಂದು ವಿಶ್ವಾಸ ಅಂದರೆ ಸೆಂಟಿಮೆಂಟ್ ಹೇಳ್ತಾರೆ ನೋಡಿ, ದೇವರು ದೇವರು ಹೀಗೆ ಇರಲಿ ಹೀಗೆ ಇರಲಿ, ಬಣ್ಣ ಬೇಡ, ಆರ್ಟಿಫಿಷಿಯಲ್ ಬೇಡ ಅಂತ. ಹಾಗೆ ಶಿಲೆಯಲ್ಲಿ ಪೂಜೆ ಮಾಡುವವರು ಈಗ ಇವರು ಮಣ್ಣಿನ ವಿಗ್ರಹ ಬೇಕು ಅಂತ, ಮೃತ್ತಿಕ ಗಣಪತಿ ಅಂತೇಳಿ. ಹಾಗೆ ಇದೆಲ್ಲ ನಾವು ಬಣ್ಣನ ಬೇಡ ಅಂದಿದ್ದಾರೆ ಅವರು. ಯಾಕಂತ ಹೇಳಿದರೆ ಅವರ ಮಾತು ಒಪ್ಪುವಂಥದ್ದು. ಯಾಕಂತ ಹೇಳಿದರೆ ನಾವು ನೋಡ್ತೀವಿ ರಾಸಾಯನಿಕ ಪ್ರಕ್ರಿಯೆ ಅಂದರೆ ಜಿಂಕ್ ಅಂತ ಇರುತ್ತೆ ಸರ್ ಪೇಂಟಲ್ಲಿ. ಜಿಂಕ್ ಇದ್ದರೆ ಅದು ಎಲ್ಲದಕ್ಕೆ ಹಾಳೆ, ಮುಖ್ಯವಾಗಿ ನೀರಲ್ಲಿ ಮೀನುಗಳು ನಾಶ ಆಗ್ತವಲ್ವ. ಹಾಗಾಗಿ ನಾವು ಉಪಯೋಗಿಸುವ ಬಣ್ಣಗಳು ಜಿಂಕ್ ಫ್ರೀ ಎನಿಮಲ್. ಆ ಥರನೇ ನಮಗೆ ಆ ಕಂಪನಿಯಿಂದಲೇ, ಏಷ್ಯನ್ ಕಂಪನಿಯಿಂದ ಅದು ಮುದ್ರಿತವಾಗಿ ಬರ್ತದೆ, ಜಿಂಕ್ ಫ್ರೀ ಇದೆ ಅಂತ. ನಾವು ಅದನ್ನು ನೋಡಿಯೇ ತೊಗೊಳ್ತೀವಿ.
ಈಗ ಈ ಗಣಪತಿಯನ್ನು ಸಂಘಟನೆಯವರಿಗೆ ಅಥವಾ ಮನೆಯವರಿಗೆ ಕೊಡುವಂಥ ವೇಳೆಯಲ್ಲಿ ಯಾವ ರೀತಿಯ ಕ್ರಮಗಳು ಇಲ್ಲಿಂದ ನಡೆಯುತ್ತೆ ಅಂತ ಹೇಳಿ?
ಅದಕ್ಕೊಂದು ರೀತಿ ನಿಯಮ ಇದೆ. ದೇವರನ್ನು ನಾವು ಒಪ್ಪಿಸುವಾಗ ಅದರದ್ದೇ ಒಂದು ಕಟ್ಟುಪಾಡಿದೆ. ಯಾಕಂತ ಹೇಳಿದರೆ ಈ ಅಂಗಡಿಗಳಲ್ಲಿ ಬಿಸ್ಕಿಟ್ ತಗೊಂಡಾಗಲ್ಲ, ದೇವರನ್ನು ನಾವು ಒಪ್ಪಿಸುವಾಗ ಇತರ ಸ್ಥಳಕ್ಕೆ ದುಡ್ಡು ಕೊಟ್ಟು ತಗೊಳ್ಳುವಂಥದ್ದು. ಈ ದುಡ್ಡು ಕೊಟ್ಟು ನಾವು ಕೊಡುವಂಥದ್ದಲ್ಲ, ದುಡ್ಡು ತಗೊಂಡು ಕೊಡುವಂಥದ್ದಲ್ಲ. ನಮ್ಮಲ್ಲಿ ವೀಳ್ಯ ತಾಂಬೂಲ, ಒಂದು ತೆಂಗಿನಕಾಯಿ, ವೀಳ್ಯ, ಅಡಿಕೆ, ಬೆಳ್ತಿಗೆ ಅಕ್ಕಿ ಕೊಟ್ಟು ಅದನ್ನು ನಮ್ಗೆ ಸಲ್ಲಿಸ್ತಾ ಒಪ್ಪಿಸ್ತಾರೆ. ನಾವು ದೇವರನ್ನು ನಂತರ ಅವ್ರಿಗೆ ಕೊಡುವಂಥದ್ದು ಶಾಸ್ತ್ರ. ಅದನ್ನು ನಾವು ಅಜ್ಜನ ಕಾಲದ ಅದೇ ರೀತಿ ಸಂಪ್ರದಾಯ ಇತ್ತು, ಈಗಲೂ ಅದನ್ನು ಮುಂದುವರಿಸ್ಕೊಂಡು ಬಂದಿದ್ದೇವೆ.
ಕೇವಲ ಈ ಗಣೇಶೋತ್ಸವ ಸಂದರ್ಭದಲ್ಲಿ ಗಣಪತಿಯ ಮೂರ್ತಿಗಳನ್ನು ಮಾತ್ರ ಮಾಡ್ತೀರಾ ಅಥವಾ ಬೇರೆ ಇನ್ನಿತರ ಆಚರಣೆಯ ಸಂದರ್ಭಗಳಲ್ಲೂ ಕೂಡ ಮೂರ್ತಿಯನ್ನು ಮಾಡುವಂಥ ಕ್ರಮಗಳಿದೆಯಾ ಇಲ್ಲಿ?
ನಮ್ಮಲ್ಲಿ ನಾವೆಲ್ಲವರು ಒಂದೊಂದು ಕ್ಷೇತ್ರದ ಸೇವೆಯಲ್ಲಿದ್ದವರು. ನಾನು ಸರ್ಕಾರಿ ಸೇವೆ ಅಧೀಕ್ಷನಾಗಿದ್ದದ್ದು. ನನ್ನ ಮಾವ ಸೀನಿಯರ್ ಮ್ಯಾನೇಜರ್ ವಿಜಯ ಬ್ಯಾಂಕು, ನನ್ನ ಮಾವಂದಿರು ಕೈಗಾರಿಕೋದ್ಯಮಿ, ನನ್ನ ಅಣ್ಣ ಬಿಸ್ನೆಸ್ ಮ್ಯಾನು, ಆಮೇಲೆ ನನ್ನ ಅಣ್ಣನ ಮಕ್ಕಳು ಸಾಫ್ಟ್ವೇರ್ ಇಂಜಿನಿಯರ್ಸು, ನನ್ನ ಮಾವನ ಮಕ್ಕಳು ಡಾಕ್ಟರ್ಸು, ಅಳಿಯನ್ ಡಾಕ್ಟರ್ಸು. ಹೀಗಿರುವಾಗ ಸಹ ಎಲ್ಲ ಒಂದೊಂದು ಸೇವೆಯಲ್ಲಿರುವಾಗ ವರ್ಷ ಇಡೀ ಹಬ್ಬ ಬರ್ತಾನೆ ಇರ್ತದೆ ಅಲ್ವಾ. ಅಷ್ಟಮಿ ಬರುತ್ತದೆ, ಪಂಚಮಿ ಬರ್ತದೆ, ಅಶ್ ಈಗ ಗಣೇಶ ಚೌತಿ ಆಯಿತು, ನೆಕ್ಸ್ಟ್ ನವರಾತ್ರಿ. ಹೀಗೆ ವಿಗ್ರಹಗಳು ನಮಗೆ ಹೆಚ್ಚಾಗಿ ಸ ನಮ್ಮ ಸಮಾಜ ಬೇಡಿಕೆ ಬರುವಂಥದ್ದು ಕೃಷ್ಣ, ಶಾರದೆ, ದುರ್ಗೆ, ಗಣಪತಿ. ನಾವಿಲ್ಲಿ ಕೃಷ್ಣನನ್ನು ಮತ್ತು ಶಾರದೆಯನ್ನು ಮಾತ್ರ ಮಾಡ್ತಿದ್ದೇವೆ. ಯಾಕಂದರೆ ನವರಾತ್ರಿಗೆ ಶಾರದೆ ಮಾಡ್ತೇವೆ. ಆದರೆ ಶಾರದೆ ಇಷ್ಟು ಪ್ರಮಾಣದಲ್ಲಿ ಇಲ್ಲ. ಯಾಕಂದರೆ ಚೌತಿ ಎಂಬುದು ರಾಷ್ಟ್ರಾದ್ಯಂತ ಇದೆ ನೋಡಿ, ಅಲ್ಲಲ್ಲಿ ಎಲ್ಲ ರಾಜ್ಯದಲ್ಲಿ ಇದೆ, ನಾಡು ನಾಡಿನಲ್ಲಿ. ಈ ಶಾರದೆ ಎಂಬುದು ಇಷ್ಟು ಹೆಚ್ಚಿನ ಮಟ್ಟದಲ್ಲಿ ಸಾರ್ವಜನಿಕ ವಲಯದಲ್ಲಿ ನಡೀತಾ ಇಲ್ಲ. ಹಾಗಾಗಿ ಶಾರದೆ ಇತಿಮಿತಿಯಲ್ಲಿ ನಾವು ಮಾಡ್ತಾ ಇದ್ದೀವಿ.
ಈ ದೇವರ ವಿಗ್ರಹವನ್ನು ಬಿಟ್ಟು ಬೇರೆ ಏನಾದರೂ ಮಣ್ಣಿನ ವಿಗ್ರಹಗಳನ್ನು ಮಾಡುವಂಥ ಕ್ರಮಗಳು ಇಲ್ಲಿದೆಯಾ? ಆ ಥರ ಏನಾದರೂ ಕೆಲಸ ಕಾರ್ಯಗಳಾಗುತ್ತಾ?
ಒಂದು ಕಾಲ ಇತ್ತು, ನನ್ನ ತಾಯಿಯ ತಮ್ಮ ಪ್ರಭಾಕರ್ ರಾವ್ ಅವರು ಗೊಂಬೆಗಳು ಮಾಡ್ತಿದ್ರು, ವಿವಿಧ ಗೊಂಬೆಗಳು. ಆದರೆ ಈಗಿನ ಕಾಲಘಟ್ಟದಲ್ಲಿ ಆ ಫ್ಯಾಷನ್ನೇ ಇಲ್ಲ ಸರ್. ಆ ಮುಂಚಿನ ಸಾಂಪ್ರದಾಯಿಕವಾದ ಗೊಂಬೆಗಳು, ಆವಾಗ ದನ ಮಾಡುವಂಥದ್ದು, ಆಮೇಲೆ ಹಸ ಬೇರೆ ಪ್ರಾಣಿಗಳನ್ನು ಪಕ್ಷಿಗಳು ಮಾಡೋದು ಇತ್ತು. ಅವರು ನಮ್ಮ ಮಾವನಿಗೆ ಅದೇ ಕೆಲಸ ಇತ್ತು. ಕೆಲ ಬೇಡಿಕೆ ಇತ್ತು ಆವಾಗ, ಮನೆ ಮನೆಗಳಿಗೆ ನಮಗೆ ಹಸು ಮಾಡಿಕೊಡಿ, ಆಮೇಲೆ ಈ ಥರ ಜಿಂಕೆಗಳು ಮಾಡಿಕೊಡಿ, ಮೊಲ ಮಾಡಿಕೊಡಿ ಅಂತ. ಈಗ ಅದೆಲ್ಲ ಯಾರೂ ಆಯ್ಕೆ ಪಟ್ಟಿಲ್ಲ. ಅದಕ್ಕೆ ನಾವು ವಿಗ್ರಹ ಬಿಟ್ಟು ಬೇರೆ ಏನು ಮಾಡ್ತಾಯಿಲ್ಲ.
ಹಬ್ಬದ ಹಬ್ಬ ಹರಿದಿನಗಳ ಸಂದರ್ಭಗಳಲ್ಲಿ ಆ ಒಂದು ದೇವರ ವಿಗ್ರಹಗಳನ್ನು ಮಾಡ್ ಮಾತ್ರ ಮಾಡುವಂಥದ್ದು. ಸೊ ಪ್ರಮುಖವಾಗಿ ಕರಾವಳಿಗರಿಗೆ ಅಥವಾ ರಾಜ್ಯದಾದ್ಯಂತ ದೇಶಾದ್ಯಂತ ಈಗ ಗಣೇಶೋತ್ಸವ ಆಚರಣೆ ಮಾಡ್ತಾ ಇದ್ದಾರೆ ಅನೇಕ ಮಂದಿ. ಸೊ ಅವರಿಗೆ ಏನಾದರೂ ತಮ್ಮ ಕಡೆಯಿಂದ ಸಂದೇಶವನ್ನು ಹೇಳೋದಾದರೆ?
ಎಲ್ಲ ಭಕ್ತ ಬಾಂಧವರಲ್ಲಿ ನನ್ನ ಕಳಕಳಿಯ ವಿನಂತಿ, ಸೆಪ್ಟೆಂಬರ್ ಆರು ಏಳು ತೃತೀಯ ಚೌತಿ ಗಣೇಶ ಸಂಭ್ರಮ ವಿಜೃಂಭಿಸಲಿ. ಪ್ರತಿಯೊಬ್ಬರು ಪ್ರೀತಿ ಭಕ್ತಿಯಿಂದ ಈ ಸಂಭ್ರಮವನ್ನು ಸಂಭ್ರಮಿಸಲೇಬೇಕು, ಆಚರಣೆ ಮಾಡಲೇಬೇಕು. ಸನ್ ಈ ಸಂದರ್ಭದಲ್ಲಿ ಒಂದು ವಿಷಯ ನಾನು ತಿಳಿಸಲೇಬೇಕು. ಯಾವುದೇ ಆಚರಣೆ ಮಾಡುವಾಗ ನಾವು ಜಾಗರೂಕರಾಗಿ, ನಾವು ಎಲ್ಲರೂ ಒಂದೇ, ಜಾತಿ ಮತ ಧರ್ಮ ಭೇದ ಬೇಡ, ಎಲ್ಲ ಸೇರಿಕೊಂಡು ಎಲ್ಲರೂ ಒಮ್ಮತ ಸಮ್ಮತ ಸೇರಿಕೊಂಡು ಪ್ರೀತಿ ಬಾಂಧವ್ಯದಲ್ಲಿ ಆಚರಣೆ ಮಾಡೋಣ. ಮಾಡುವಂಥ ಈ ಹಬ್ಬ ಹರಿದಿನಗಳಲ್ಲಿ ಯಾವುದೇ ಒಂದು ಸಾಮಾಜಿಕವಾಗಿ ಯಾವುದೇ ತೊಂದರೆ ಬರದ ರೀತಿಯಲ್ಲಿ ಆಚರಣೆ ಮಾಡೋಣ. ಪಟಾಕಿ ಸಿಡಿಸುವಾಗಲೂ ಜಾಗರೂಕರಾಗುವ, ಯಾರಿಗೆ ಏನು ಆಪತ್ತು ಬರಬಾರ್ದು. ಅದೇ ರೀತಿ ಗಣೇಶನ ಅನುಗ್ರಹ ಬೇಕು ಎಂಬ ನಿಟ್ಟಿನಲ್ಲಿ ವಿಘ್ನೇಶನ ಸಂಪೂರ್ಣ ಕೃಪೆ ಇಡೀ ಜಗತ್ತಿಗೆ ಬೇಕು, ನಾವೆಲ್ಲ ಪ್ರಾರ್ಥನೆ ಮಾಡೋಣ. ಎಲ್ಲರಿಗೂ ನೆಮ್ಮದಿಯ ಸಂತೋಷ ದಿನಗಳನ್ನು ದೇವರ ಅನುಗ್ರಹಿಸಲಿ ಅಂತ ನಾವು ಪ್ರಾರ್ಥನೆ ಮಾಡಿ ನಾವು ಚೌತಿ ಹಂಬರವನ್ನು ಸಂಭ್ರಮವನ್ನು ಅತೀ ಪ್ರೀತಿಯಿಂದ ಮಾಡೋಣ ಅಂತ ನನ್ನ ವಿನಂತಿ.
ಧನ್ಯವಾದಗಳು ಸರ್, ನಮ್ಮ ಜೊತೆ ಇನ್ನಷ್ಟು ಮಾಹಿತಿಯನ್ನು ಹಂಚಿಕೊಂಡಿರೋದಕ್ಕೆ ಧನ್ಯವಾದ. ಕರಿನ ಸೊನ್ಪತ್ತೈದು ವರ್ಷದಲ ಮಸ್ತ್ ಪಿರಾಕದ ಹಿನ್ನೆಲೆ ಉಪ್ಪುನಂಚಿನ ಗಣಪತಿ ವಿಗ್ರಹನ ತಯಾರು ಮನ್ಪುನಂಚಿನ ಕೂಟ. ಸೊ ದುಂಬು ಬಾಲಗಂಗಾಧರ ತಿಲಕರೆ ಸ್ವಾತಂತ್ರ್ಯ ಪೂರ್ವದ ಸಂದರ್ಭಡ್ ಮಾತ ಜಾತಿ ದಕಲ್ನ ಮಾತ ಧರ್ಮ ದಕಲ್ನ ಒಂಜಿ ಮಲ್ಪರೆ ಬೋಡಾದ ಸಾರ್ವಜನಿಕ ಗಣೇಶೋತ್ಸವ ಪನ್ಪುನಂಚಿನ ಒಂಜಿ ಗಟ್ಟಿ ನಿರ್ಧಾರ ಮಲ್ತಾರೆ. ಅವೆಡ್ದು ಬೊಕ್ಕ ಇನಿ ಮುಟ್ಟಲ ದೇಶದಾದ್ಯಂತ ಗಣಪತಿನ ಆಚರಣೆ ನಡತೊಂದು ಬತ್ತನ ಬಾರಿ ಗೌಜಿ ಗಮ್ಮತ್ತರು ಸಾರ್ವಜನಿಕವಾದ. ಸೊ ಈ ವರ್ಷದ ಸಾರ್ವಜನಿಕ ಗಣೇಶೋತ್ಸವ ನನಾತ ಗೌಜಿ ಗಮ್ಮತ್ತನ್ನು ನಡಪನೈತ ನಿಲೆಟ್ ಗಣಪತಿನ ವಿಗ್ರಹದ ತಯಾರಿದ ವಿಚಾರಡು ದಾದ ಮಾತ ಮಾಹಿತಿ ನಿಕ್ಲೆ ಕೂಡ ಅವನ ಮಾತೆಲ್ಲ ಕೂಟದಕ್ಕಲು ನಮಗೆ ತೆರಿಪಾದು ಕೊಡ್ತಾರೆ. ಒಂದಾದಿತ್ತನೆ ಈ ಪೊರ್ತದ ವಿಶೇಷ ನಿರಂತರ ಸುದ್ದಿ ಅಂಚನೆ ಮನೋರಂಜನೆಗಾದ ತೂವೊಂದು ಪ್ಲೇ ನಮ್ಮ tv.